ನಮ್ಮ ಗದಗ್ ಜಾನುವಾರು ಮಾರುಕಟ್ಟೆ.
ಅಣ್ಣ, ತಮ್ಮ ಹೆಸರೇನ್ರಿ?
ರಮೇಶ.
ರಮೇಶ. ಯಾವ ಊರಣ್ಣ ನಿಮ್ದು?
ನಮ್ದು ಶ್ರೀರಾಮನಗರ ದೇಶ ಕ್ಯಾಂಪ್.
ದೇಸಾಯಿ ಕ್ಯಾಂಪ್. ಇವಾಗ ಇಲ್ಲಿ ಮ- ಪ್ರತಿ ಶನಿವಾರಕ್ಕೊಮ್ಮೆ ಬರ್ತೀರಾ ಇಲ್ಲಿ ನೀವು? ಹೌದ್ರಾ? ದನಗಳು ಹೆಂಗ್ ಕೊಡ್ತಾವ್ರಿ ಇಲ್ಲಿ?
ದನಗಳು ಹಂಗೆ ಸುಮಾರು ಕೊಡ್ತಾವ, ರೈತರು ಎಲ್ಲ ಬರ್ತಾವ.
ಸುಮಾರು. ಹಾ, ಎಲ್ಲಾ ಕೆಲ್ಸದ ಎತ್ತುಗಳಲ್ವಾ?
ಎತ್ತುಗಳು ಒಳ್ಳೆ ಎತ್ತುಗಳು ಬರ್ತಾವ.
ಹ್ಞೂ. ಶೋಕಿ ಎತ್ತುಗಳು ಬರಲ್ಲಲ್ವಾ ಇಲ್ಲಿ?
ಎತ್ತುಗಳು ಕಡಿಮೆ, ರೈತರ ಎತ್ತು ಬರ್ತಾವ.
ಕಡಿಮೆ. ರೈತರ ಕೆಲ್ಸದ ಎತ್ತುಗಳು ಒಳ್ಳೆ. ಹಾ, ನಿಮ್ದು ಸ್ವಲ್ಪ ಮೊಬೈಲ್ ನಂಬರ್ ಹೇಳ್ತೀರಾ?
Nine double eight zero one nine two five four.
ಹ್ಞೂ ರೀ. Zero one nine six two five four. ಪ್ರತಿ ಶನಿವಾರಕ್ಕೊಮ್ಮೆ ಬರ್ತೀರಾ ನೀವು? ಇವಾಗ ವ್ಯಾಪಾರ ಆಗಿದೆ ಇದು?
ವ್ಯಾಪಾರ ಆಗಿದೆ.
ಎಷ್ಟಕ್ಕಾಗಿದೆ ಅಣ್ಣ ಇದು?
ಅರವತ್ತೆಂಟು ಸಾವಿರ ಆಗಿದೆ.
ಅರವತ್ತೆಂಟು ಸಾವಿರಕ್ಕಾಗಿದೆಯಾ? ಆ, ಪ್ರತಿ ಒಂದು ಹತ್ತು ಜೋಡಿ ಖರೀದಿ ಮಾಡ್ತೀರಾ?
ಹತ್ತು ಜೋಡಿ ಖರೀದಿ ಮಾಡ್ತೀವಿ.
ಹೌದಾ? ಹಾ, ಇವು ಇವು ಹೌದಾ? ಇವು ಹೌದಾ? ಹಾ ಹಾ ಇದು ಒಂದು ಒಂಟಿನಾ?
ಆಮ್ಯಾಗ
ಹಾ ಹಾ ಇದು ಒಂದು ಒಂಟಿನಾ?
ಇನ್ನೊಂದು.
ಹಾ. ನೀವು ಒಬ್ರೇ ಬರ್ತೀರಾ ಇನ್ನು ನಿಮ್ಮ ಸ್ನೇಹಿತರು ಬರ್ತಾರಾ?
ಬರ್ತಾರ, ನಮ್ಮ ದೋಸ್ತರು ಒಂದ್ ಐದಾರು ಜನ ಬರ್ತಾರೆ.
ಬರ್ತಾರಾ? ಹಾ. ನಮ್ದು ಜವಾರಿಹೋರಿ ಯೂಟ್ಯೂಬ್ ಚಾನಲ್ ಅಂತಂದೆ.
ಹೌದು.
ಹ್ಞೂ, ನೋಡಿ ವೀಕ್ಷಣೆ ಮಾಡಿ.
ಆಯ್ತು, ನಿಮ್ಗೆ ಯಾವ್ದಾನ ಸಂದರ್ಭ ಐತ, ಎತ್ತುಗಳು ಯಾರು ರೈತರು ಬೇಕಂದ್ರೆ ಬರ್ರಿ.
ಆಯ್ತು. ಹಾ ರೀ.
ತಮ್ಮನ್
ಕೊಡಿಸ್ ಕೊಡಿಸ್ತೀರಲ್ಲ, ಒಳ್ಳೆ ಎತ್ತುಗಳು ಕೊಡಿಸ್ತೀರಲ್ಲ?
ಒಳ್ಳೆ.
ಹಾ ಹಾ, ನಮಸ್ಕಾರ ಅಣ್ಣ. ಒಳ್ಳೆ ಎತ್ತುಗಳು ಇವು. ಇವು ವ್ಯಾಪಾರ ಆದ ನಂತರ ಈ ಕಡೆ ಕಟ್ಟಿರ್ತಾರ ಅವನ್ನ. ವ್ಯಾಪಾರ ಹೋದಂತ ಎತ್ತುಗಳು ಇವು.
ಪ್ಯಾಟಿ ಬೆದರ್ ಪ್ಯಾಟಿ ಬೆದರ್ತ ಬಿಡ ಮತ್ತ ಆಟೋ. ಏ ಎದಿ ಮೇಲೆ ನಿಂತ್ರೆ ಏನ್ ಮಾಡ್ಬೇಕು ಮತ್ತೆ? ಹಿಂಬನಿಲ್ಲ ಹಿಂಬನಿಲ್ಲ ಸರಿ. ಹೊಲದಾಗ ಹೋದ್ರ ಅವನು ಹೊಡ್ತಾವ ಇಲ್ಲಿ ಪ್ಯಾಟ್ ಇಲ್ಲ.
ಬಿಡ ಬಿಡ ಹೋಲೆ.
ಮುಟ್ಟ ಹೋಗವನು ನಡ.
ಏ ಹೋಗಿ ಬಿದ್ರ.
ಇಲ್ಲ ಇಲ್ಲ ಇಲ್ಲ, ಬರಬರ ಅದಾವು.